ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಮರಿದೇ ನಿಮ್ಮದಾದ ಒಂದು ಲೈಕ್ ಇರಲಿ ಅಂತ ಕೇಳ್ಕೊಳ್ತೀನಿ. ಏನಪ್ಪ ಪ್ರತಿದಿನ ಬರೀ ಹೂವಿನ ಗಿಡನೇ ತೋರಿಸ್ತಾರೆ ಅಂತ ಅಂದ್ಕೊಳ್ಬೇಡಿ ಸ್ನೇಹಿತರೆ. ಆ ಗಿಡಗಳನ್ನು ನೋಡ್ತಾ ಇದ್ರೇ ಎಷ್ಟು ಖುಷಿ ಆಗ್ತಾ ಇರುತ್ತೆ ಅಂದರೆ ತುಂಬ ಖುಷಿಗೆ ಖಂಡಿತವಾಗ್ಲೂ ವಿಡಿಯೋ ಹಾಕಬೇಕು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಶೇರ್ ಮಾಡ್ಕೊಳ್ತಿದ್ದೀನಿ. ಅದರಲ್ಲೂ ಈ ಇತ್ತೀಚೆಗೆ ನಮ್ಮ ಹೂವಿನ ಗಿಡ ಈ ಒಂದು ವಾರದಿಂದ ಬಂದ್ಬಿಟ್ಟು ತುಂಬ ಹೂವು ಬಿಡ್ತಾಯಿದೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ಮೊಗ್ಗು ಎಲ್ಲ ನೋಡಿ. ಇಷ್ಟು ಕಟ್ಟಿದ ಮೇಲೆ ಹೂವು ತೊಗೊಂಡು ಬಂದು ಮೊಗ್ಗೆಲ್ಲ ತೊಗೊಂಡು ಬಂದು ಕಟ್ಟಿದ ಮೇಲೆ ಇಷ್ಟ ಆಗಿತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದೊಂಥರ ತುಂಬ ಖುಷಿ ಸ್ನೇಹಿತರೆ. ನಾನು ಹೂವಿನ ಗಿಡಗಳು ಹೂವನ್ನು ಯಾಕೆ ಇಷ್ಟು ತೋರಿಸ್ತೀನಿ ಅಂತ ಖಂಡಿತವಾಗ್ಲೂ ಒಂದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅದೆಲ್ಲ ಏನಕ್ಕೆ ತೋರಿಸ್ಕೊಳ್ತೀನಿ ಅಂತೇಳಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಅರಳಿದ ಮೇಲಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ತುಂಬಾ ಖುಷಿ. ನಂತರದಲ್ಲಿ ಬಂದುಬಿಟ್ಟು ಇಲ್ಲಿ ಬೆಳಗ್ಗೆ ಮಾರ್ನಿಂಗು ಟಿಫನಿಗೆ ಬಂದುಬಿಟ್ಟು ರೆಸಿಪಿ ಅಡುಗೆ ಮಾಡ್ತಾಯಿದ್ದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾಯಿದ್ದೀನಿ. ಇದು ಬಂದುಬಿಟ್ಟು ರೈಸ್ ಐಟಮ್. ಬೆಳಗ್ಗೆ ಬಾಕ್ಸಿಗೆ ಟಿಫನ್ ತಿನ್ನೋದಕ್ಕೆ ಹಾಗೆ ಬಾಕ್ಸಿಗೆ ಹಾಕಿ ಕಳ್ಸೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆಲ್ಲ ಮಸಾಲೆ ಏನು ಪಲಾವ್ಗೆ ಹಾಕುವಂಥ ಮಸಾಲ ಐಟಮ್ ಎಲ್ಲ ಬರುತ್ತಲ್ವ, ಚಕ್ಕೆ, ಲವಂಗ, ಪಲಾವ್ ಎಲೆ, ಹಾಗೆಯೇ ಏಲಕ್ಕಿ ಎಲ್ಲದನ್ನು ಹಾಕ್ಕೊಂಡು ಅದು ಸ್ವಲ್ಪ ಫ್ರೈ ಆಗಿದ ನಂತರದಲ್ಲಿ ಒಂದೆರಡು ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಒಂದು 4ರಿಂದ 5 ನಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ. ಇದು ಟೊಮೊಟೊನ ಚೆನ್ನಾಗಿ ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬಾಕ್ಸ್ ಇಲ್ಲಿ ಮಕ್ಳಿಗೆ ಬಾಕ್ಸ್ಗೆಲ್ಲ ಹಾಕ್ಕೊಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒನ್ ಟೈಮಿಗೆ ತಿನ್ನೋದಕ್ಕೂ ಬಿಸಿ ಬಿಸಿಯಾಗಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿ. ನಂತರದಲ್ಲಿ ನಾವು ಇದಕ್ಕೆ ಸ್ವಲ್ಪ ಕಾಳೆಲ್ಲ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಬಂದುಬಿಟ್ಟು ಯಾವಾಗಲೂ ನನಗೆ ಫೇವ್ರೇಟ್ ಇಷ್ಟಪಡೋದೇನಪ್ಪ ಅಂದರೆ ಬಟಾಣಿ ಕಾಳು ಹಾಗೆಯೇ ಕಡಲೆಕಾಳು ಎರಡೂ ತುಂಬ ಇಷ್ಟ ನನಗೆ. ಬಟಾಣಿ ಒಂದೇ ಇತ್ತು ಅಂದರೆ ನನಗಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಬಟಾಣಿ ಹಾಗೆ ಕಡಲೆಕಾಳು ಎರಡನ್ನು ನಾನು ಯಾವಾಗಲೂ ಅಷ್ಟು ನೆನೆಸಿ ಇಟ್ಕೊಂಡಿರ್ತೀನಿ. ನೆನೆಸಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ವಿ ಅಂದರೆ ಯಾವಾಗ ಬೇಕಂದ್ರೂ ಅರ್ಜೆಂಟಿಗೆ ಹಾಕ್ಕೊಳ್ಳೋದಕ್ಕೆ ಬರ್ತಾ ಇರುತ್ತಲ್ವ.
ಹಾಗಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಆಲೂಗೆಡ್ಡೆ ಹಾಗೆಯೇ ಬೀನ್ಸ್, ಇದು ಕ್ಯಾರೆಟು, ಬೀನ್ಸ್ ಅಂತೂ ತೊಗೊಂಡು ಬಂದೇ ಇಲ್ಲ ಬಿಡಿ ಸ್ನೇಹಿತರೆ, ತುಂಬಾ ರೇಟ್ ಅಂತ ಹೇಳಿ ತೊಗೊಂಡು ಬಂದಿಲ್ಲ. ಕ್ಯಾರೆಟು ಹಾಗೆಯೇ ಒಂದು ಆಲೂಗಡ್ಡೆ ಅಷ್ಟನ್ನೇ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಏನಂದರೆ ಚೆನ್ನಾಗಿ ಫ್ರೈ ಆಯಿತು ಅಂತಂದರೆ ರುಚಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಂತರದಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿನ ಹಾಗೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಸ್ನೇಹಿತರೆ, ನೀವು ಇಷ್ಟಪಡೋದಾದ್ರೆ ಹಾಕ್ಕೊಳ್ಳಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಅದು ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಸೇರಿಸ್ಕೊಳ್ಳಲ್ಲ. ನಂತರದಲ್ಲಿ ಗರಂ ಮಸಾಲ ಪೌಡ್ರ್ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನಾನಿದು ಎರಡನ್ನೂ ಸೇರಿಸ್ಕೊಂಡಿಲ್ಲ. ನಂತರದಲ್ಲಿ ಅದೆಲ್ಲ ಫ್ರೈ ಮಾಡಿಕೊಂಡು ನಮಗೆ ಎಷ್ಟು ಅಳತೆ ಬೇಕೋ ಅಷ್ಟು ಅಕ್ಕಿ, ನಾನಿಲ್ಲಿ ಬಂದುಬಿಟ್ಟು 1.5 ಗ್ಲಾಸ್ ಹಾಕ್ಕೊಂಡಿದ್ದೀನಿ ಅಕ್ಕಿ. ಯಾಕಂದರೆ ನಮಗೆ ಬಾಕ್ಸಿಗೆ ಹಾಕೋದಕ್ಕೆ, ನಮಗೆ ತಿನ್ನೋದಕ್ಕೆಲ್ಲ ಬೇಕಲ್ವ. ಹಾಗಾಗಿ ಇದನ್ನು ಮಾಡಿದಾಗ ನನ್ನ ಮಕ್ಕಳಂತೂ ಹೆಚ್ಚಿಗೆನೇ ಇಷ್ಟಪಡ್ತಾರೆ. ಬಿಸಿ ಬಿಸಿ ಇದ್ದಾಗ ಒಂಥರ ತುಂಬಾ ರುಚಿ ಕೊಡ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಂತರದಲ್ಲಿ ಅದನ್ನು ಫ್ರೈ ಮಾಡಿಕೊಂಡು 1.5 ಕಪ್ ಅಕ್ಕಿ ಅಂತಂದರೆ 3 ಗ್ಲಾಸು ನೀರನ್ನು ಸೇರಿಸ್ಕೊಳ್ಬೇಕು. ಅದು ನೀರು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಲ ಎಲ್ಲದನ್ನು ತಿರುವಿ ಹೊಂದಿಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ನಾವು ಇದನ್ನು ಮಾಡ್ಕೊಳ್ತೀವಲ್ಲ ಅಷ್ಟು ಚೆನ್ನಾಗಿ ಬಂದಿರುತ್ತೆ ಸ್ನೇಹಿತರೆ. ಅದಕ್ಕೆ ಬೇಕಂದರೆ ನಿಮ್ಗೆ ಏನಾದರೂ ಉಡಿ ಉಡಿಯಾಗಿ ಬೇಕು ಅಂತ ಅನ್ನೋದಾದ್ರೆ ನೀರು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಷ್ಟೇ. 3 ಕಪ್ ಬದಲಾಗಿ ಬೇಕಂದರೆ 2.5 ಕಪ್ ನೀರನ್ನು ಸೇರಿಸ್ಕೊಳ್ಬೋದು ಸ್ನೇಹಿತರೆ. ಗಟ್ಟಿ ಒಂದೊಂದು ಅಕ್ಕಿ ಏನು ಮಾಡುತ್ತೆ, ಗಟ್ಟಿ ಇರುತ್ತೆ, ಒಂದೊಂದು ಅಕ್ಕಿ ಬೇಗ ಮೆತ್ತಗಾಗ್ಬಿಡುತ್ತೆ ಅನ್ನ. ಹಾಗಾಗಿ ಅದು ನಿಮ್ಮ ಇದಕ್ಕೆ ಅನುಗುಣವಾಗಿ ಸೇರಿಸ್ಕೊಳ್ಳಿ. ನಂತರದಲ್ಲಿ ಇದಕ್ಕೆ ಬಂದ್ಬಿಟ್ಟು ಸ್ವಲ್ಪ ಮೆಂತ್ಯ ಸೊಪ್ಪು ಹಾಗೆಯೇ ಪುದೀನ ಸೊಪ್ಪು ಎಲ್ಲ ಇತ್ತಂದರೆ ಅದನ್ನು ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿ ನನ್ನ ಫೇವ್ರೇಟ್, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಈ ಎರಡನ್ನು ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು. ನಾವು ಚೆನ್ನಾಗಿ ತಿರುಗಿಸ್ಕೊಂಡು ಹಾಗೆಯೇ ಒಂದು ಅರ್ಧ ಹೋಳು ನಿಂಬೆಹಣ್ಣು ಸ್ನೇಹಿತರೆ, ನಿಂಬೆಹಣ್ಣು ಹುಳಿನೂ ಹಾಕ್ಕೊಂಡ್ರೆ ನಾವು ಊಟ ಮಾಡೋ ಟೈಮಿಗೂ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾನು ಇದರಲ್ಲೇ ಹಾಕ್ಬಿಟ್ಟಿದ್ದೀನಿ. ಇಷ್ಟನ್ನು ಸೇರಿಸ್ಕೊಂಡು ಅದನ್ನು ಒಂದು ಸ್ವಲ್ಪ ಎಲ್ಲ ತಿರುಗಿಸಿ ನಂತರದಲ್ಲಿ ಉಪ್ಪು ಎಲ್ಲ ಕರೆಕ್ಟ್ ಇದೆಯಾ ಅಂತ ನೋಡಿಕೊಂಡು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಸಿಲ್ ಮಾಡ್ಕೊಂಬಿಟ್ರೆ ತುಂಬಾ ರುಚಿಯಾಗಿರುವಂಥ ರೈಸ್ ರೆಡಿಯಾಗುತ್ತೆ. ನೀವು ಒಮ್ಮೆ ಮಾಡಿಬಿಟ್ಟು ಹೇಗೆ ಬಂದಿತ್ತು ಅಂತ ತಿಳಿಸಿ. ನನ್ನ ವಾಯ್ಸ್ ಇವತ್ತು ಬಂದ್ಬಿಟ್ಟು ಸ್ವಲ್ಪ ನಿಮಗೆ ಕಡಿಮೆ ಕೇಳಿಸ್ತಾ ಇದೆ, ಹಾಗೆಯೇ ಸುಸ್ತು ಅನ್ನಿಸ್ತಾ ಇದೆ ಎಲ್ಲ ಸ್ನೇಹಿತರೆ. ನಿನ್ನೆ ನನಗೆ ಹುಷಾರಿಲ್ಲ, ಹಾಗಾಗಿ ಮುಂಚೆ ಮಾಡಿದ್ದೆ ವಿಡಿಯೋ ಇದು, ಹಾಗಾಗಿ ಶೇರ್ ಮಾಡ್ಕೊಳ್ಳೋಣ, ನಿನ್ನೆನೂ ವಿಡಿಯೋ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ ಸ್ನೇಹಿತರೆ.
ಬಿಸಿ ಬಿಸಿಯಾದ ಅನ್ನ ನೋಡಿ ಈ ರೀತಿಯಾಗಿ ಬಂದಿತ್ತು ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬಂದ್ಬಿಟ್ಟು ಸ್ವಲ್ಪ ಮೊಸರು ಹಾಗೆ ಈರುಳ್ಳಿ ಸೌತೆಕಾಯಿ ಇಟ್ಕೊಂಡು ತಿಂತಾಯಿದ್ರೆ ಇನ್ನೂ ತುಂಬ ರುಚಿಯಾಗಿರುತ್ತೆ. ಮಗನಿಗೆ ಬೇಗ ಮಾರ್ನಿಂಗ್ ಬೇಕಲ್ವ, ಹಾಗಾಗಿ ಅವನಿಗೆ ಸರ್ವ್ ಮಾಡಿಕೊಡ್ತಾಯಿದ್ದೆ ತಿನ್ನೋದಕ್ಕೆ. ನೀವೊಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸಿ ಸ್ನೇಹಿತರೆ. ನಾನು ನಂತರದಲ್ಲಿ ಗರಂ ಮಸಾಲ ಪೌಡ್ರ್ ರೆಡಿ ಮಾಡ್ಕೊಳ್ತಾ ಇದ್ದೆ ಸ್ನೇಹಿತರೆ. ನನಗೆ ಸ್ವಲ್ಪ ತುಂಬ ದಿನದಿಂದ ಮಾಡ್ಕೊಳ್ಳೋಣ ನಾನು ಮಾಡ್ಕೊಳ್ಳೋದೇ ಆಗಿರಲಿಲ್ಲ, ಹಾಗಾಗಿ ಇವತ್ತು ಮಾಡ್ಕೊಳ್ತಾಯಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಬಂದ್ಬಿಟ್ಟು ಇಲ್ಲಿ 1.5 ಸ್ಪೂನಷ್ಟು ಏಲಕ್ಕಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು 3 ಸ್ಪೂನಷ್ಟು ಕೊತ್ತಂಬರಿ ಧನಿಯಾ ಕಾಳು, ನಂತರದಲ್ಲಿ 1-2 ಸ್ಪೂನಷ್ಟು ಮೆಣಸು, ಹಾಗೆ 1-2 ಸ್ಪೂನಷ್ಟು ಲವಂಗ, ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 5-6 ಹಾಕ್ಕೊಳ್ಬೋದು. ನಂತರದಲ್ಲಿ ಒಂದು 4ರಿಂದ 5 ಪೀಸು ಚಕ್ಕೆ ತೊಗೊಂಡಿದ್ದೀನಿ ನೋಡಿ, ಈ ರೀತಿಯಾಗಿರುವಂಥ ಚಕ್ಕೆ. ನಂತರದಲ್ಲಿ ಪಲಾವ್ ಎಲೆ ಹಾಗೆಯೇ ಒಂದು 5 ಎಲೆ ತೊಗೊಂಡಿದ್ದೀನಿ. ಹಾಗೆಯೇ ಜೀರಿಗೆ 1-2 ಸ್ಪೂನು, ಸೋಂಪು ಕಾಳು 1-2 ಸ್ಪೂನು, ಹಾಗೆಯೇ ಸ್ಟಾರ್ ಹೂವು 1-2 ಒಂದು 3 ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕಲ್ಲು ಹೂವು, ಹಾಗೆಯೇ ಜಾಕಾಯಿ ಜಾಪತ್ರೆ ಅದೆಲ್ಲ ಹಾಕ್ಕೊಂಡಿದ್ದೀನಿ. ಅದು ಬಂದ್ಬಿಟ್ಟು ಕಪ್ಪಗಿರೋದು, ಅದು ಕಪ್ಪು ಏಲಕ್ಕಿನೋ ಏನಂತ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಅದನ್ನು ಹೇಳಿ ನಿಮಗೆ ಗೊತ್ತಿತ್ತು ಅಂದರೆ. ಪಲಾವ್ ಎಲೆ ಇದೆ, ಜೀರಿಗೆ, ಇದಿಷ್ಟು ಸೋಂಪು ಕಾಳು, ಇದಿಷ್ಟೆಲ್ಲವನ್ನು ನಾವು ಒಂದೊಂದಾಗಿಯೇ ಫ್ರೈ ಮಾಡಿಕೊಂಡು ನಂತರದಲ್ಲಿ ಮಿಕ್ಸಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಬನ್ನಿ ನೋಡ್ಕೊಂಬರೋಣ ಯಾವ ರೀತಿ ಮಾಡೋದಂತೇಳಿ. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡು ಅದು ಬಿಸಿಯಾಗಿದ್ದ ನಂತರದಲ್ಲಿ ಅದಕ್ಕೆ ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಏಲಕ್ಕಿ ನೋಡಿ ಈ ರೀತಿಯಾಗಿ ಸ್ವಲ್ಪ ಬಿಸಿಯಾಗೋವರೆಗೂ ಹುರ್ಕೊಳ್ಬೇಕು. ಯಾಕಂದರೆ ಹುರ್ಕೊಳ್ಳೋ ಉದ್ದೇಶ ಏನಪ್ಪ ಅಂತಂದರೆ ತುಂಬ ದಿನವರೆಗೂ ಇಟ್ಕೊಳ್ತೀವಲ್ವ, ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ನಾವು ಮಿಕ್ಸಿ ಮಾಡಿ ಇಟ್ಕೊಂಡ್ವಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ದಿನದವರೆಗೂ ಏನು ಹುಳ ಈ ರೀತಿಯಾಗಿ ಏನೂ ಆಗ್ದಂಗೆ ಚೆನ್ನಾಗಿರುತ್ತೆ. ಹಾಗಾಗಿ ನಂತರದಲ್ಲಿ ಜೀರಿಗೆ, ಸೋಂಪು ಕಾಳು ಇದೆಲ್ಲ ಇದನ್ನು ಅಷ್ಟೇ ಫ್ರೈ ಮಾಡ್ಕೊಳ್ಬೇಕು. ಇದು ಹುರಿತಾ ಇದ್ದರೆ ಎಷ್ಟು ಪರಿಮಳ ಬರ್ತಾಯಿತ್ತು ಅಂದರೆ ತುಂಬಾ ಘಮ ಬರ್ತಾಯಿತ್ತು. ಅದು ಅಡುಗೆಗೆ ಹಾಕಿದ ಮೇಲೂ ಅಷ್ಟೇ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಪರಿಮಳ ಬರ್ತಾಯಿರುತ್ತೆ. ಅದೊಂಥರ ಸಖತ್ತಾಗಿರುತ್ತೆ ಘಮ ಬಂದುಬಿಟ್ಟು. ನಂತರದಲ್ಲಿ ಧನಿಯಾನು ಹುರ್ಕೊಂಡಿದ್ದಾಯಿತು, ಮೆಣಸಿನ್ಕಾಯಿ ಹುರ್ಕೊಳ್ತಾಯಿದ್ದೀನಿ. ನಿಮಗೆ ಬೇಕಂದರೆ ಖಾರ ಬೇಕು ಅಂತಂದರೆ ಸ್ವಲ್ಪ ಖಾರದ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ಏನಪ್ಪ ಅಂತಂದರೆ ಖಾರ ಕಡಿಮೆ, ಆದರೆ ರುಚಿ ಚೆನ್ನಾಗಿರುತ್ತೆ. ನಂತರದಲ್ಲಿ ಕಲರಂತೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ರುಚಿನೂ ಅಷ್ಟೇ ಬ್ಯಾಡಗಿ ಮೆಣಸಿನ್ಕಾಯ್ದು ತುಂಬಾ ಚೆನ್ನಾಗಿರುತ್ತೆ. ನಂತರದಲ್ಲಿ ಪಲಾವ್ ಎಲೆನೂ ಅಷ್ಟೇ, ಅದ್ರ ಫ್ಲೇವರ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಂತರದಲ್ಲಿ ಇಲ್ಲಿ ಚಕ್ಕೆ ಸೇರಿಸ್ಕೊಂಡಿದ್ದೀನಿ. ಚಕ್ಕೆನೂ ಈ ರೀತಿಯಾಗಿ ಸ್ವಲ್ಪ ಎಲ್ಲ ಮುರಿದ್ಬಿಟ್ಟು ಹಾಕ್ಕೊಂಡ್ವಿ ಅಂದರೆ ಅದನ್ನು ಚೆನ್ನಾಗಿ ಫ್ರೈ ಆಗುತ್ತೆ. ಇದನ್ನು ಅಷ್ಟೇ ಎಲ್ಲದನ್ನು ಒಂದು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇವೆಲ್ಲವನ್ನು ಹುರಿದ್ಬಿಟ್ಟು ಒಂದು ಪ್ಲೇಟಲ್ಲಿ ಸೇರಿಸ್ಕೊಂಡು ಅದೆಲ್ಲ ತಣ್ಣಗಾಗಿದ್ದ ನಂತರದಲ್ಲಿ ನಾವು ಪುಡಿ ಮಾಡಿ ಇಟ್ಕೊಂಡ್ವಿ ಅಂದರೆ ಏನು ರೈಸ್ ಐಟಮ್ಗಳು ಈ ಥರ ಮಾಡ್ತಾಯಿರ್ತೀವಲ್ವ, ಅದಕ್ಕೆ ಹಾಕೋದಕ್ಕೆ ಬರ್ತಾಯಿರುತ್ತೆ. ಹಾಗೆಯೇ ಕೆಲವೊಂದು ಪಲ್ಯಗಳಿಗೆಲ್ಲ ಹಾಕ್ಕೊಳ್ಬೋದು. ಕೆಲವೊಂದು ಸಲ ಏನಾದರೂ ಸಾಂಬಾರುಗಳು ಮಾಡಿದ್ವಿ ಅಂದರೆ ಅದಕ್ಕೂ ಹಾಕ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿಟ್ಕೊಳ್ಳಿ, ತುಂಬ ದಿನದವರೆಗೂ ಬರುತ್ತೆ. ಸ್ವಲ್ಪ ಮಾಡಿಟ್ಕೊಂಡ್ರೂ ಸಾಕು. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಮೆಣಸು, ಲವಂಗ, ಹಾಗೆಯೇ ಇದು ಎಲ್ಲದು ಇತ್ತಲ್ವ, ಜಾಕಾಯಿ, ಚಾಪತ್ರೆ, ಇದೆಲ್ಲದನ್ನು. ಇದಂತೂ ಎಷ್ಟು ಪರಿಮಳ ಬರ್ತಾಯಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲವನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳೋಣ ಸ್ನೇಹಿತರೆ. ನನಗೆ ಮಾತಾಡೋದಕ್ಕೆ ಸ್ವಲ್ಪ ಆಗ್ತಾಯಿಲ್ಲ, ನಿಧಾನಕ್ಕೆ ಮಾತಾಡ್ತಾಯಿದ್ದೀನಿ, ಜೋರಾಗಿ ಮಾತಾಡೋದಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ನಂತರದಲ್ಲಿ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ಬೇಕು. ಸ್ವಲ್ಪ ತಣ್ಣಗಾಗಬೇಕು, ಯಾಕಂದರೆ ಬಿಸಿ ಬಿಸಿದೇ ಹಾಕ್ಕೊಂಡ್ರೆ ಅಷ್ಟು ಇದು ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ತಣ್ಣಗಾಗಿದ ನಂತರದಲ್ಲಿ ನಾವು ಒಂದು ಚಿಕ್ಕದು ಮಿಕ್ಸಿ ಜಾರ್ ಬರುತ್ತಲ್ವ, ಅದಕ್ಕೆ ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಂದುಬಿಟ್ಟು ಚಕ್ಕೆ ಹಾಗೆಯೇ ಇದು ಎಲ್ಲದು ಇತ್ತಲ್ವ, ಅದನ್ನೆಲ್ಲ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ, ಏಲಕ್ಕಿ ಅದೆಲ್ಲದನ್ನು. ಯಾಕಪ್ಪ ಅಂತಂದರೆ ನಾವು ಅಕಸ್ಮಾತ್ ಈ ಜಾರೊಳಗಡೆ ಬ್ಲೇಡ್ಗಳು ಒಂದೊಂದು ಸ್ವಲ್ಪ ಇದು ಇತ್ತಂದರೆ ಅದೆಲ್ಲ ನಮಗೇನೆ ಇದಾಗೋದಲ್ವ, ಅದು ಇದಕ್ಕೆ ಗಟ್ಟಿ ಇರುತ್ತಲ್ವ ಸ್ವಲ್ಪ, ಅದು ಇದಕ್ಕೋಸ್ಕರ ಬ್ಲೇಡ್ ಜಾರ್ಗಳೆಲ್ಲ ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಏನಾದರೂ ಮಿಕ್ಸಿ ಹಾಳಾಯ್ತಂದರೆ ವಾಪಸ್ ತಿರ್ಗಿ ಹೋಗಿ ನಾವೇ ರಿಪೇರಿ ಮಾಡಿಸ್ಕೊಂಬರ್ಬೇಕು. ಅದಕ್ಕಿಂತ ಮುಂಚೆ ನಾವೇ ಈ ರೀತಿಯಾಗಿ ಮಾಡಿಬಿಟ್ರೆ ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಅದನ್ನು ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡು ನಂತರದಲ್ಲಿ ಇದಕ್ಕೆ ಬ್ಲೆಂಡರಿಗೆ ಸೇರಿಸ್ಕೊಂಡು ಬ್ಲೆಂಡ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬಾ ರುಚಿ ಅಂತೂ ಪರಿಮಳ ಘಮಾಯಿಸ್ತಾಯಿತ್ತು. ನನ್ನ ಮಗ ಬಂದುಬಿಟ್ಟು ನಾನು ಹುಷಾರಿರಲಿಲ್ಲಲ್ಲ, ಹಾಗಾಗಿ ತೊಗೊಂಬಮ್ಮ ಇಲ್ಲಿ ನಾನೇ ಹಾಕ್ಬಿಡ್ತೀನಿ ಅಂತೇಳಿ ಹಾಕ್ಕೊಡ್ತಾಯಿದ್ದಾನೆ ನೋಡಿ. ಅಲ್ಲಿ ಅಡುಗೆ ಮನೆಯಲ್ಲೇ ನಿಕ್ಕೊಳ್ಳಿಲ್ಲ, ಇಲ್ಲೇ ಇಟ್ಕೊಂಡು ಹಾಕ್ತಾಯಿದ್ದೀನಿ. ಹಾಗಾಗಿ ತೊಗೊಂಡು ಬಾಯಮ್ಮ ಇಲ್ಲಿ ನಾನು ಹಾಕ್ಕೊಡ್ತೀನಿ ಅಂತೇಳಿ ಹಾಕ್ಕೊಡ್ತಾ ಇದ್ದಾನೆ ನೋಡಿ ಸ್ನೇಹಿತರೆ. ಎಲ್ಲ ಚೆನ್ನಾಗಿ ಪೌಡ್ರ್ ಆಯಿತು, ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಅಮ್ಮ ಎಷ್ಟು ಘಮ ಘಮ ಅಂತ ಇದೆಮ್ಮ, ಘಮಾಯಿಸ್ತಾ ಇದೆ ಅಂತ ಹೇಳ್ತಾ ಇದ್ದ ನನ್ನ ಮಗ. ರೈಸ್ ಐಟಮ್ಗಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಫ್ರೈಡ್ ರೈಸು, ಈ ಥರ ಎಗ್ ರೈಸು, ಈ ರೀತಿಯಾಗೆಲ್ಲ ಮಾಡ್ತೀವಲ್ವ, ಅದಕ್ಕೆ ಹಾಕ್ಬಿಟ್ಟಾಗ ಇದು ಒಂದು ಫ್ಲೇವರನ್ನು ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಹೆಲ್ತಿಗೂ ಎಲ್ಲ ಒಳ್ಳೆಯದಲ್ವ ಸ್ನೇಹಿತರೆ. ಹಾಗಾಗಿ ನೋಡಿ ಇಷ್ಟು ಪುಡಿ ಬಂದಿದೆ ಸ್ನೇಹಿತರೆ. ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು 2.5ರಿಂದ 3 ಕಪ್ಪು ಬಂದಿದೆ ಅನಿಸುತ್ತೆ. ಇದೊಂದು ಗಾಜಿನ ಶೀಶೆಯಲ್ಲಿ ಹಾಕಿಟ್ಕೊಂಡ್ವಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ಮರೆಯದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.